ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕುಂಭಕೋಣದ ರಾಜಲಕ್ಷ್ಮಿ. ಕಳೆದ 15-16 ವರ್ಷಗಳಿಂದ ನಾನು ಭಗವದ್ ಧರ್ಮದಲ್ಲಿದ್ದೇನೆ. ಕಳೆದ 2 ವರ್ಷಗಳಿಂದ ಭಗವದ್ ಧರ್ಮದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಶಾಶ್ವತ ಹೋಮ ಸದಸ್ಯೆಯಾಗಿರಲು ಆಶೀರ್ವದಿಸಲ್ಪಟ್ಟಿದ್ದೇನೆ. ಮೊದಮೊದಲು ನನ್ನ ಪತಿಯು ಹೋಮಗಳಿಗಾಗಿ ಹಣ ನೀಡಲು ಹೆಚ್ಚಿನ ಆಸಕ್ತಿ ತೋರಿಸುತ್ತಿರಲಿಲ್ಲ. ಆದರೆ ಶ್ರೀ ಪರಂಜ್ಯೋತಿಯು ನನಗೆ ನನ್ನ ಪ್ರತಿಭೆಗಳನ್ನು ಅರಿಯುವಂತೆ ಮಾಡಿದರು. ಅದರ ಫಲವಾಗಿ ನಾನು ಕೇಟರಿಂಗ್ ಸೇವೆಯನ್ನು ಪ್ರಾರಂಭಿಸಿದೆ. ಈಗ ನಾನು ನನ್ನ ಸ್ವಂತ ಆದಾಯದಿಂದ ಹೋಮಗಳಿಗಾಗಿ ಹಣ ಪಾವತಿಸುತ್ತಿದ್ದೇನೆ. ಇದು ನನಗೆ ಅಪಾರವಾದ ಆತ್ಮವಿಶ್ವಾಸವನ್ನು ನೀಡಿದೆ. ಶ್ರೀ ಅಮ್ಮ ಭಗವಾನರ ದರ್ಶನದ ನಂತರ ನಾನು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ಇತರರೊಂದಿಗೆ ಅನಾವಶ್ಯಕ ಸಣ್ಣ ಮಾತುಕತೆಗಳು ಬಹಳ ಕಡಿಮೆಯಾಗಿವೆ. ನಾನು ನನ್ನ ಕೆಲಸದ ಮೇಲೆ ಹೆಚ್ಚು ಗಮನ ಹರಿಸಲು ಸಾಧ್ಯವಾಗುತ್ತಿದೆ. ನನಗೆ ನನ್ನ ಆಂತರಿಕ ಸ್ಥಿತಿಯ ಬಗ್ಗೆ ಅರಿವಿದೆ. ಕೆಲವೊಮ್ಮೆ ನೋವು ಅನುಭವಿಸುತ್ತೇನೆ, ಆದರೆ ಅರಿವಿನೊಂದಿಗೆ ಅದು ತಕ್ಷಣವೇ ಮಾಯವಾಗುತ್ತದೆ. ಯಾವುದೇ ಕ್ಯಾರಿ ಓವರ್ ಇಲ್ಲ. ಇತ್ತೀಚೆಗೆ ನಾನು ನನ್ನ ಕೋಪವನ್ನು ಹೇಗೆ ಹತೋಟಿಯಲ್ಲಿಡಬೇಕೆಂದು ತಿಳಿದುಕೊಂಡಿದ್ದೇನೆ. ಈ ಕೋಪವನ್ನು ಸಕಾರಾತ್ಮಕವಾಗಿ ಹೇಗೆ ಬಳಸುವುದು ಎನ್ನುವ ಬೋಧನೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿದೆ. ನಾನು ಭಗವದ್ ಧರ್ಮಕ್ಕೆ ಹೆಚ್ಚಿನ ಸೇವೆ ಮಾಡಲು ಮತ್ತು ದೇವಾಲಯದಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕು ಎಂಬ ಉತ್ಸಾಹ ಹೊಂದಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಈ ಅದ್ಭುತ ಅನುಗ್ರಹಕ್ಕಾಗಿ ನಾನು ಬಹಳ ಕೃತಜ್ಞಳಾಗಿದ್ದೇನೆ.